ನಿನ್ನೆ ಬೆಳಗ್ಗೆ ನನಗೆ ದಿನ ಸ್ಟಾರ್ಟ್ ಆಗಿದ್ದು ನಾಲ್ಕು ಕಾಲ್ಗೆ. ಏಕೆಂದರೆ ವಾಪಸ್ ಬೆಂಗಳೂರಿಗೆ ಕೆಲಸದ ಟೈಮ್ ಅಷ್ಟರಲ್ಲಿ ಕರೆಕ್ಟಾಗಿ ಆಫೀಸಿಗೆ ತಲುಪಬೇಕಿತ್ತು. ಆದರೆ ನಮ್ಮಪ್ಪ ನಮ್ಮಮ್ಮ ನನಗಿಂತ ಮುಂಚೆ ಇದ್ದಿದ್ರು. ನಮ್ಮಮ್ಮ ನನಗೆ ಬೇಕಾಗಿರೋ ತಿಂಡಿ ಎಲ್ಲ ಪಾಪ ಅಷ್ಟೊತ್ತಿಗೆ ಮಾಡಿಟ್ಟಿದ್ರು. ನಾನು ಸುಮಾರು ಐದುವರೆಗೆ ಬಸ್ ಸ್ಟ್ಯಾಂಡ್ ರೀಚ್ ಆದ್ರೂ ನನಗೆ ಬಸ್ ಸಿಕ್ಕಿತ್ತು ಆರು ಆರು ಕಾಲ್ಗೆ. ತುಮಕೂರು ಟು ಬ್ಯಾಂಗ್ಳೂರ್ ಓಡಾಡೋರು ಸುಮಾರು ಜನ ಇದ್ದಾರೆ. ಆದರೂ ಬಸ್ ಸಂಖ್ಯೆ ತುಂಬಾ ಕಡಿಮೆ ಇರೋದ್ರಿಂದ ಎನಿ ಟೈಮ್ ಬಸ್ಸಲ್ಲಿ ರಶ್ ಇದ್ದೇ ಇರುತ್ತೆ. ಇಲ್ಲಿ ನೀವೇ ನೋಡ್ತಿರ್ಬೋದು, ನಾನು ಸ್ಟ್ಯಾಂಡಿಂಗ್ ಅಲ್ಲಿ ನಿಂತಿರೋದು ನನಗೆ ಬೇಜಾರಾಗ್ಲಿಲ್ಲ. ಆದರೆ ನಾಲ್ಕು ತಲುಪೋರ್ಗು ಆ ಕಡೆ ಈ ಕಡೆ ಒಂದು ಇಂಚು ಅಳ್ಳಾಡ್ದಂಗೆ ನನ್ನ ಸುತ್ತಮುತ್ತ ಎಲ್ಲರೂ ಕಾಲಿಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಆದರೆ ಇಷ್ಟೆಲ್ಲ ಇಕ್ಕಟ್ಟಲ್ಲೂ ನನಗೆ ತಲೆಗೆ ಬಂದಿದ್ದೊಂದೇ, ನಾನು ಒಂಬತ್ತು ಗಂಟೆ ಅಷ್ಟರಲ್ಲಿ ಆಫೀಸ್ ರೀಚ್ ಆಗಬೇಕಿತ್ತು ಅಂತ. ನನ್ನ ಅರ್ಧದಷ್ಟೇ ಭಾರ ಇರೋ ಬ್ಯಾಗ್ ಹೊತ್ಕೊಂಡು ನಾಲ್ಕಸಂದ್ರ ಮೆಟ್ರೋ ಸ್ಟೇಷನ್ ಹತ್ತದೆ. ಆದರೆ ಅಲ್ಲೊಂದು ಬೋರ್ಡ್ ಡಿಸ್ಪ್ಲೇ ಆಗ್ತಾಯಿತ್ತು, ಏನಂತ, ಹತ್ತರಿಂದ ಎರಡು ಗಂಟೆವರೆಗೂ ಮೆಟ್ರೋ ಇಲ್ಲ ಅಂತ. ಸೊ ನಾನು ಬಚಾವಾದೆ ಅನ್ಕೊಂಡು ಸೀದಾ ಆರ್ ವಿ ರೋಡ್ ಮೆಟ್ರೋ ಸ್ಟೇಷನಲ್ಲಿ ಇಳಿದೆ. ಈ ಆರ್ ವಿ ರೋಡಿಂದ ಇಳಿತಿದ್ದಂಗೆ ಒಂಬೈನೂರು ಮೀಟ್ರ್ ನಡ್ಕೊಂಡು ಹೋದ್ರೆ ನನಗೆ ನೆಕ್ಸ್ಟ್ ಬಸ್ಗಳು ಸಿಗುತ್ತೆ. ಕಷ್ಟ ಪಡ್ಕೊಂಡು ಆ ಬ್ಯಾಗ್ ಹೊತ್ಕೊಂಡು ನಾನು ಹೆಂಗೂ ಹಿಂಗೂ ಮಾಡಿ ಬಸ್ ಏನೋ ಹತ್ತದೆ. ಆದ್ರೆ ಬಸ್ ಹತ್ತಾದ್ಮೇಲೆ ಗೊತ್ತಾಯ್ತು, ನಾನು ಹೋಗ್ತಿದ್ದ ದಾರಿಗೆ ಈ ಬಸ್ ಹೋಗಲ್ಲ ಅಂತ. ತಿರ್ಗಾ ಸಿದ್ದರಾಮಯ್ಯ ಬಸ್ ಫ್ರೀ ಬಿಟ್ಟಿದ್ರು ಎ ಸಿ ಬಸ್ಸಲ್ಲಿ ದುಡ್ಡು ಕೊಟ್ಬಿಟ್ಟೆ ನಾನು ಆಫೀಸಿಗೆ ಹೋಗಂಗಾಯ್ತು. ಸುಮಾರು ಎಂಟೂವರೆ ಅಷ್ಟರಲ್ಲೇ ನಾನು ಆಫೀಸ್ ತಲುಪ್ಬಿಟ್ಟಿದ್ದೆ. ಇದೇ ಫಸ್ಟ್ ಟೈಮು ಬೇಗ ತಲುಪಿದ್ದೀನಿ ಅನ್ಕೊಂಡು ಅಮ್ಮ ಕೊಟ್ಟು ಕಳ್ಸಿದ ಕೆಲವು ಪದಾರ್ಥಗಳನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸೀದಾ ಆಫೀಸಿಗೆ ಹೋಗಿ ತಿಂಡಿ ಮಾಡಿದೆ.